ನೇತ್ರಾವತಿ ನದಿ ತೀರದಲ್ಲಿ ಶವ ಹೂತಿಟ್ಟ ಆರೋಪಕ್ಕೆ ಸಂಬಂಧಪಟ್ಟಂತೆ Girish Mattannavar, ಜಯಂತ್ ಟಿಗೂ ಕೂಡ SIT notice ಕೊಡುವಂತಹ ಸಾಧ್ಯತೆ ಇದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆಗೆ ಹಾಜರಾಗುವಂತೆ Girish Mattannavar, ಜಯಂತ್ ಟಿಗೂ ಕೂಡ SIT ಅಧಿಕಾರಿಗಳು ನೋಟಿಸ್ ಕೊಡೋ ಸಾಧ್ಯತೆ ಇದೆ. ಮಾಸ್ಕ್ ಮ್ಯಾನ್ ಜೊತೆಗೆ ಇರೋದು ನಾವೇ ಅಂತ Girish Mattannavar ಹೇಳಿದ್ರು. ಆತನ ಜೊತೆಗಿದ್ದಿದ್ದು ನಾವೇ ಅಂತ ಹೇಳಿದ್ರು. ಆದರೆ ಕೆಲವು ದಿನಗಳ ಹಿಂದೆ ಸುದ್ದಿಗೋಷ್ಠಿ ನಡೆಸಿದ್ದಂತಹ ತಿಮರೋಡಿ ಮಟ್ಟಣ್ಣವರ ವಿಚಾರಣೆ ವೇಳೆಯಲ್ಲಿ ಮಟ್ಟಣ್ಣವರ್ ಹಾಗೂ ಜಯಂತ ಹೆಸರನ್ನ ಚಿನ್ನಯ್ಯ ಹೇಳಿದ್ದ. ಇಲ್ಲ, ನನ್ನ ಜೊತೆಗೆ ಅವತ್ತು ಇದ್ದವರು ಮಟ್ಟಣ್ಣವರ್ ಹಾಗೂ ಜಯಂತ್ ಟಿ ಅಂತ ಚಿನ್ನಯ್ಯ ಈ ಇಬ್ಬರ ಹೆಸರನ್ನ ಹೇಳಿದ್ರು. ಇನ್ನು ಚಿನ್ನಯ್ಯ ಹೆಸರು ಹೇಳಿದ ಬೆನ್ನಲ್ಲೇ ಇಬ್ಬರಿಗೂ SIT ಅಧಿಕಾರಿಗಳು ನೋಟಿಸ್ ಕೊಡುವಂತಹ ಸಾಧ್ಯತೆ ಇದೆ. ಈ ಇಬ್ಬರ ಹೆಸರು ಹೇಳಿದ್ದಾರೆ, ಹೀಗಾಗಿ ಇಬ್ಬರನ್ನೂ ಕೂಡ ವಿಚಾರಣೆಗೆ ಕರೆಯುವಂತಹ ಸಾಧ್ಯತೆ ಇದೆ. ಇನ್ನು ವಿಚಾರಣೆ ಮಾಡುವಂತಹ ಸಂದರ್ಭದಲ್ಲಿ ಚಿನ್ನಯ್ಯ ಯಾವ್ಯಾವ ವಿಚಾರಗಳನ್ನು ಹೇಳಿದ್ದಾರೆ, ಜಯಂತ್ ಟಿ ಅವರ ಬಗ್ಗೆ ಏನೆಲ್ಲ ಮಾಹಿತಿಗಳನ್ನು ಕೊಟ್ಟಿದ್ದಾರೆ, ಇದರ ಜೊತೆಗೆ ಗಿರೀಶ್ ಮಟ್ಟಣ್ಣವರವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನೇನೆಲ್ಲ ಒಂದು ಮಾಹಿತಿಗಳನ್ನು ಕೊಟ್ಟಿದ್ದಾರೆ, ಅಂದರೆ ಅವರ ಪಾತ್ರಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಪ್ರಕರಣಕ್ಕೂ ಅವರಿಗೂ ಏನು ಲಿಂಕು, ಈ ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಏನೇನೆಲ್ಲ ಮಾಹಿತಿ ಕೊಟ್ಟಿದ್ದಾರೆ ಅದನ್ನು ಆಧರಿಸಿ, ಅಂದರೆ ಯಾವಾಗ ಸಿಕ್ಕರು, ಏನು ಎತ್ತ, ಆ ಬುರುಡೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಸ್ಥಿ ಪಂಜರಗಳು ಇದೆ ಅಂತ ಏನು ಹೇಳಿದ್ರು, ಸಾವಿರಾರು ಹೆಣಗಳನ್ನು ಹೂತಿಟ್ಟಿದ್ದಾರೆ ಅಂತ ಏನು ಹೇಳಿದ್ರು, ಆ ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಚಿನ್ನಯ್ಯ ಏನೇನೆಲ್ಲ ಮಾಹಿತಿ ಕೊಟ್ಟಿದ್ದಾರೆ, ಅಂದರೆ ಅಂತೆ ಕಂತೆಗಳು ಏನಿತ್ತು, ಸುಳ್ಳು ಹೇಳೋದಕ್ಕೇನಾದರೂ ಹೇಳಿದ್ರ ಅಥವಾ ಹೇಳಿದ್ದೆಲ್ಲ ಸತ್ಯನೇನಾ, ಈ ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಏನೇನೆಲ್ಲ ಹೇಳಿದ್ದಾರೆ, ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ Girish Mattannavar ಹಾಗೂ ಜಯಂತ್ ಟಿ ಅವರನ್ನು ಕೂಡ ಪ್ರಶ್ನೆ ಮಾಡುವಂತಹ ಸಾಧ್ಯತೆ ಇದೆ. ಇದಕ್ಕವರು ಯಾವ ರೀತಿಯಾಗಿ ಉತ್ತರ ಕೊಡ್ತಾರೆ, ಈ ಇಬ್ಬರ ಪಾತ್ರ ಏನು, ಅದನ್ನು ಕೂಡ ನಾವು ಕಾದು ನೋಡಬೇಕಾಗತ್ತೆ. ಇನ್ನು ಪ್ರತಿದಿನ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಗಂಟೆ ಗಂಟೆಗೆ ವಿಚಾರಣೆ ಆದಂತಹ ಸಂದರ್ಭದಲ್ಲಿ ಪ್ರತಿ ಗಂಟೆಗೂ ಕೂಡ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ಗಳು ಸಿಗ್ತಾ ಇದೆ, ಹಲವಾರು ವಿಚಾರಗಳು ಬೆಳಕಿಗೆ ಬರ್ತಾ ಇದೆ. ಹೀಗಾಗಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇನ್ಯಾವ ಮಾಹಿತಿಗಳು ಹೊರಬೀಳುತ್ತೆ ಅನ್ನುವಂಥದ್ದನ್ನು ಕೂಡ ಕಾದು ನೋಡಬೇಕಾಗತ್ತೆ.
Murder IPC. ಅವತ್ತೇ.
ದಫನ ಮಾಡಿದ್ದು ಯಾವ ಡೇಟು?
ಅವತ್ತೇ.
ಇನ್ನು ಗಿರೀಶ್ ಮಟ್ಟಣ್ಣವರವರು ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಆರೋಪಗಳನ್ನು ಮಾಡಿದ್ರು. ಹೆಣಗಳನ್ನು ಹೂತಾಕಿರುವಂಥದ್ದು, ನಾಪತ್ತೆಯಾಗಿರುವಂತಹ ವಿಚಾರ, ಹೀಗೆ ಸಾಕಷ್ಟು ಆರೋಪಗಳನ್ನು ಮಾಡಿದ್ರು. ಈ ನಡುವೆ ಈ ಎಲ್ಲ ಏನು ಹೇಳಿಕೆಗಳಿತ್ತು, ಅಂದರೆ ಚಿನ್ನಯ್ಯ ಏನೆಲ್ಲ ಹೇಳಿದ್ದ ಅದರ ಹಿಂದೆ Girish Mattannavar ಇದ್ದಾರೆ ಅನ್ನುವಂತಹ ಮಾತುಗಳನ್ನು ಹೇಳಲಾಗ್ತಾ ಇತ್ತು. ಇದರ ಜೊತೆಗೆ ಚಿನ್ನಯ್ಯ ಕೂಡ ಅವರ ಮಾತನ್ನ, ಅವರ ಒಂದು ಹೆಸರನ್ನ ಹೇಳಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ SIT ಅಧಿಕಾರಿಗಳು ಅವರಿಗೆ ನೋಟಿಸ್ ಕೊಟ್ಟು ವಿಚಾರಣೆಗೆ ಕರೆಯುತ್ತಾರಾ ಅನ್ನುವಂಥದ್ದನ್ನ ಕಾದು ನೋಡಬೇಕಾಗತ್ತೆ.